ಎಕ್ಸ್ಟ್ರಾ ಲಾಸ್ಟ್ ಆಫ್ ತಾನೆ.
ಐದು ಜನ ಬೆಲೆ ಇರಲ್ಲ.
ನಾವು ಯಾರು Sir, ready sir, ready sir, ಓಕೆನಾ?
25.
25,000.
ಏನು?
ಇದು.
ನಾರ್ಮಲ್ ಆಗಿ ಚೆಕ್ ಮಾಡ್ತಾರೆ ಸರ್, ಅದು ಟ್ಯಾಕ್ಸ್ ಅದೆಲ್ಲ.
ಓಕೆ, ವೆಲ್ ಡನ್. 9 ಆಯ್ತಲ್ಲ?
ಸರ್ ಒಂದು.
ಪೊಲೀಸ್ ಸ್ಟೇಷನ್ ಲಿಮಿಟ್ದಲ್ಲಿ 10ನೇ ತಾರೀಕಿಗೆ ಒಂದು ಕಳ್ತನ ರಿಪೋರ್ಟ್ ಆಗಿತ್ತು. ಅದನ್ನು ನಾವು ಒಂದು 94/18 19 ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಕೇಸ್ ರಿಜಿಸ್ಟರ್ ಆದಮೇಲೆ ನಮಗೆ ಒಬ್ಬ ನಮ್ಮ ಅವಲಹಳ್ಳಿ ಸಬ್ ಇನ್ಸ್ಪೆಕ್ಟರ್ ಮತ್ತು ಇನ್ಸ್ಪೆಕ್ಟರ್ ಒಂದು ಒಳ್ಳೆಯ ಕೆಲಸ ಮಾಡಿಕೊಂಡು ಒಬ್ಬ ಸಸ್ಪೆಕ್ಟ್ನ ಹಿಡಿದಿದ್ರು. ಅವರ ಹೆಸರು ಮುನಿರಾಜು. ಅವನು 45 year old, Srirampura, ಬೆಂಗಳೂರಿನಿಂದ. ಅವನ್ನ ಹಿಡಾದ್ಮೇಲೆ ಅವರು ಇಂಕ್ವೈರಿ ಮಾಡಿದ್ದೀವಿ. ಇಂಕ್ವೈರಿ ಆದಮೇಲೆ ಅವ್ರದ್ದು ಎಮೋ ಏನಂದರೆ ಭಾಳ ವಿಶೇಷ ಎಮೋ. ಅವನು ಏನು ಮಾಡ್ತಾರೆ, ಯಾರೇ ಅದು ಯಾರ ಮನೆಯಲ್ಲಿ ಡೆತ್ ಆಗಿರ್ತದೆ, ಅದರಲ್ಲಿ ಅವರು ಅಂಗಡಿಗೆ ಹೋಗ್ತಾರೆ ಪ್ರಿಪೇರ್ ಒಂದು ಛಾತಾ ಮತ್ತೆ ಎಲ್ಲ ಪ್ರಿಪ್ರೇಷನ್ ಮಾಡಲಿಕ್ಕೆ. ಆ ಅಂಗಡಿದಲ್ಲಿ ಅವರು ನಿಂತಿರ್ತಾರೆ. ಸೊ ಆ ಏರಿಯಾದಲ್ಲಿ ಯಾವ ಡೆತ್ ಬಂದ್ರೆ ಅವ್ರಿಗೆ ಗೊತ್ತಾಗ್ಬಿಡ್ತದೆ. ಅವರು ಏನ್ ಮಾಡ್ತಾರೆ, ಅದನ್ನು ಫಾಲೋ ಮಾಡ್ಕೊಂಡು ಆ ಮನೆ ಗುರುತಿಸ್ತಾರೆ. ಆ ಮನೆನ ಐಡೆಂಟಿಫೈ ಮಾಡ್ಕೊಂಡು ಆಮೇಲೆ ಅವರೇ ಮನೆಯವ್ರಿಗೆ ಜೊತೆಗೆ ಸೇರಿಸ್ಕೊಂಡು, ಮನೆಯವರು ಎಲ್ಲರೂ ಶೋಕದಲ್ಲಿ ಇರ್ತಾರೆ. ಅವ್ರಿಗೆ ಗೊತ್ತಾಗೋದಿಲ್ಲ ಯಾರು ಅವನು ನಮ್ದು ಯಾರು ಅವ್ರದ್ದು ಯಾರು. ಆ ಶೋಕದಲ್ಲಿ ಅವ್ರನ್ನ ಏನ್ ಮಾಡ್ತಾರೆ, ಅವ್ರಿಗೆ ಎಲ್ಲರೂ ಕಳಿಸ್ಬಿಡ್ತಾರೆ, ನಾನು ಇದ್ದೇನೆ ಮನೆಯಲ್ಲಿ, ತಾವು ಹೋಗಿ ಎಲ್ಲರೂ. ಮನೆಯಲ್ಲಿ ಯಾವಾಗ ಯಾರು ಇರೋದಿಲ್ಲ. ಆ ಹಿಂದ್ಗಡೆಯಿಂದ ಕಳ್ತನ ಮಾಡ್ಕೊಂಡು ಗಾಯವಾಗ್ಬಿಡ್ತಾರೆ. ಕಳ್ತನ ಮಾಡುವಾಗ ಇಲ್ಲಿ ಮನೆಯಲ್ಲಿ ಅವ್ರಿಗೆ ಏನು ಒಡವೆಗಳು ಏನೇನು ಇಂಪಾರ್ಟೆಂಟ್ ಅದು ಇರ್ತದೆ, ಜ್ಯುವೆಲರಿ ಐಟಮ್, ಅದನ್ನು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ಈ ಮನೆಯಲ್ಲಿ ಮಾಡಿದ್ರು. ಅದನ್ನು ಇಂಕ್ವೈರಿ ಮಾಡುವಾಗ ಸುಮಾರು ಅದೇ ರೀತಿ 9 ಕೇಸ್, 9 ಪ್ರಕರಣಗಳು ನಮಗೆ ಗೊತ್ತಾಗಿದೆ. ಮಾದನಾಯಕನಹಳ್ಳಿಯಲ್ಲಿ, ನಮ್ಮ ನೆಲಮಂಗಲ ರೂರಲ್ದಲ್ಲಿ, ನಮ್ಮ ಅವಳಹಳ್ಳಿದಲ್ಲಿ ಅದೇ ರೀತಿ 9 ಕೇಸಸ್ ಮಾಡಿಕೊಂಡು ಆಲ್ಮೋಸ್ಟ್ 925 ಲಕ್ಷದು ಒಡವೆಗಳು, ಇದು 150 ಗ್ರಾಮ್ ಗೋಲ್ಡ್ ಅವರಿಂದ ರಿಕವರಿ ಆಗಿದೆ. ಅದೇ ಸೇಮ್ ಮೆಮೊ, ಯಾರಾದರೂ ಮನೇನ ಈ ಥರ ಫೈಂಡ್ ಔಟ್ ಮಾಡೋದು, ಯಾರೇ ಮನೆಯಲ್ಲಿ ಡೆತ್ ಆಗಿರ್ತದೆ ಅದನ್ನು ಫಾಲೋ ಮಾಡಿಕೊಂಡು ಹಿಂದುಗಡೆಯಿಂದ ಅದೇ ಎಂಬ ಥರ ಇದು ಮಾಡಿದ್ದಾರೆ. ಇದು ನಮ್ಮ ಸಕ್ರಿ DYSP ನೇತೃತ್ವದಲ್ಲಿ ಒಂದು ಒಳ್ಳೆಯ ಡಿಟೆಕ್ಷನ್ ಮಾಡಿದ್ದಾರೆ. ಯಾಕಂದರೆ ಅದು ಬಹಳ ವಿಶೇಷ ಎಮೋ, ಅದನ್ನು ಡಿಟೆಕ್ಟ್ ಮಾಡೋದು ಇದು ಚಾಲೆಂಜಿಂಗ್ ಇತ್ತು ನಮಗೆ. ಬಟ್ ಡಿಟೆಕ್ಟ್ ಮಾಡಿಕೊಂಡು ಒಳ್ಳೆಯ ರಿಕವರಿ ಮಾಡಿದ್ದಾರೆ. ಒಂದು ಬೈಕ್ ಕೂಡ ಸಹ ಒಂದು ಅವ್ರ ಕಡೆಯಿಂದ ಸೀಸ್ ಹಾಕಿದ್ದಾರೆ. ಅವ್ರು ಬೈಕ್ ಮೇಲೆ ಹೋಗ್ತಾ ಇದ್ದ, ಬೈಕ್ ಮೇಲೆ ಅದು ಬೈಕ್ನ ನಿಲ್ಸ್ಕೊಂಡು ಫೈಂಡ್ ಔಟ್ ಮಾಡ್ಕೊಂಡು ಹಿಂದ್ಗಡೆಯಿಂದ ಕಳ್ತನ ಮಾಡ್ಕೊಂಡು ಬೈಕ್ ಮುಖಾಂತರ ಪರಾರಿ ಆಗಿದ್ರು.
ಸುಮಾರು ಅದು 25 lakhs ಇದು ಆಗಿದೆ. ಅದು ಬಹಳ ಅವರಿಗೆ ಎಲ್ಲರಿಗೆ ನಾವು PCC letter ಕೊಡ್ತಾ ಇದ್ದೀವಿ, ಮತ್ತೆ ಒಂದು 10,000 ಬಹುಮಾನ ಕೂಡ ಕೊಡ್ತಾ ಇದೀವಿ ಎಲ್ಲ ಸಿಬ್ಬಂದಿ.
ಓಕೆ ಸರ್, ಸಾವಿನ ಮನೆ ಏನಿರುತ್ತೆ ಅದನ್ನೇ ಒಂದು ಟಾರ್ಗೆಟ್ ಇತ್ತಾ? ಅಂತ ಪ್ರಕರಣಗಳು ಎಷ್ಟಿದೆ ಸರ್ ಅವನ ಮೇಲೆ?
ಅಂತ ಅವನು ಏನ್ ಮಾಡಿದಾನೆ, ಅವನಿಗೆ ಗೊತ್ತಾಯ್ತು ಈ ಸಾವಿನ ಮನೆಯಲ್ಲಿ ಎಲ್ಲರೂ ಹೋಗ್ಬಿಡ್ತಾರೆ ಔಟ್ಸೈಡ್, ಯಾರೋ ಇರೋದಿಲ್ಲ. ಸೊ ಅವನು ಅವ್ರ ಜೊತೆಗೆ ಸೇರಿಸ್ಕೊಂಡು ಅವರು ಹೋಗ್ಬಿಡ್ತಾರೆ. ಎಂಥ ಮನೆನ ಐಡೆಂಟಿಫೈ ಮಾಡ್ಕೊಂಡು ಒಳಗಡೆ ಹೋಗಿ ಕಳ್ತನ ಮಾಡ್ಕೊಂಡು ಪರಾರಿ ಆಗಿರ್ತಾರೆ.
ಅಂದರೆ 9 ಪ್ರಕರಣಗಳು ಬರೀ ಸಾವಿನ ಮನೆಗಳಲ್ಲೇ ಆಗಿದೆ.
ಯಾ, ಅದೇ
ಅವಲಹಳ್ಳಿಲಿ ಎಷ್ಟಾಗಿದೆ ಮತ್ತು ಬೇರೆ ಕಡೆ ಎಲ್ಲ ಆಗಿದೆ ಸರ್ ಏನಾದ್ರು?
ಅದು ಹೇಳ್ತೀವಿ, ಆಮೇಲೆ ಹೇಳ್ತೀವಿ. ಟೋಟಲ್ 9 ಮಾಡಿದ್ದಾರೆ.
ಹಾಂ
ಬಟ್ ಮಾದನಾಯಕನಹಳ್ಳಿದಲ್ಲಿ ಮಾಡಿದ್ದಾರೆ, ನೆಲಮಂಗಲ ರೂರಲ್ದಲ್ಲಿ ಮಾಡಿದ್ದಾರೆ, ಆಮೇಲೆ ಅವರು ಐಡೆಂಟಿಫೈ ಮಾಡ್ಕೊಂಡು ಇಟ್ಕೊಳ್ತಾರೆ.
ಹಾಂ
ಅವರು ಯಾರೇ ಮನೆಯಲ್ಲಿ ಇರ್ತಾರೆ, ಅಂಗಡಿಗೆ ಬರ್ತಾರೆ ಪರ್ಚೇಸ್ ಮಾಡ್ಲಿಕ್ಕೆ, ಎಲ್ಲ ಸಾಮಾನುಗಳು ಪರ್ಚೇಸ್ ಮಾಡಬೇಕು, ಅದು ಲಾಸ್ಟ್ ರೈಟ್ಸ್ ಮಾಡ್ಲಿಕ್ಕೆ. ಆವಾಗ ಅವರು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾರೆ ಯಾವ ಮನೆಯಲ್ಲಿ ಆಗಿದೆ.
ಅಂತಿಮ ವಿಧಿವಿಧಾನದ ಸಾಮಗ್ರಿಗಳನ್ನ
ಎಲ್ಲ ಸಾಮಾನು ತಗೊಳ್ಳಿಕ್ಕೆ ಆ ಅಂಗಡಿಗೆ ಹೋಗ್ತಾರೆ. ಅಂಗಡಿಯಿಂದ ಅವರು ಇಡೀ ದಿನ ಅಲ್ಲಿ ನಿಂತಿರ್ತಾರೆ.
ಹಾಂ
ಯಾವ ಬರ್ತಾರೆ, ಯಾರಾದ್ರೂ ಬಂದ್ರೆ ಅವ್ರ ಜೊತೆಗೆ ಹೋಗ್ಬಿಡ್ತಾರೆ.
ಹಂಗೆ ಫಾಲೋ ಮಾಡ್ಕೊಂಡು ಹೋಗ್ತಾರೆ.
ಅದನ್ನು ಫಸ್ಟ್ ಮನೆಯೇ ಐಡೆಂಟಿಫೈ ಮಾಡ್ತಾನೆ, ಆಮೇಲೆ ಈ ತರ ಕಳ್ತನ ಮಾಡ್ಕೊಂಡು
ಮತ್ತೆ ಅಂಥವ್ರ ಮನೆಯಲ್ಲಿ ಪರಿಚಯಸ್ಥರ ರೀತಿಯಲ್ಲೇ ಆ್ಯಕ್ಟ್ ಮಾಡ್ತಾನೆ.
ಆಕ್ಟ್ ಮಾಡ್ತಾರೆ. ಆವಾಗ ಯಾರಿಗೂ ಗೊತ್ತಾಗೋದಿಲ್ಲ ಏನು ಇದು. ಇದು ಬಹಳ ವಿಭಿನ್ನ ತರ ಒಂದು ಮಾಡಿದ್ದಾರೆ.
ಇದಕ್ಕೂ ಮೊದಲು ಇವನು ಪೂರ್ವ ಅಪರಾಧಗಳು ಏನೋ ಇದೆಯಾ ಸರ್? ಸಿಕ್ಕ ಪೊಲೀಸ್ನವ್ರು ಸಿಕ್ಕಿದ್ನಾ?
ಈಗ ಇಲ್ಲ ಇಲ್ಲ, ಅದು ಓಲ್ಡ್.
ಇಲ್ಲ, ಯಾವುದೂ ಇಲ್ಲ.